Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಕೊಬ್ಬರಿ karjikayi. ಕೊಬ್ಬರಿ karjikayi ಜೊತೆ ನಿಮಗೆ ಕೈಯಿಂದನೇ ಕೊಬ್ಬರಿ karjikayi ಆಗಲಿ ಯಾವ karjikayi ಮಾಡಿದ್ರೂ ಕೈಯಿಂದನೇ ಯಾವ ಥರ ತುಂಬೋದು, ಎಷ್ಟೇ ಉದ್ದಕ್ಕೆ ನೀವು ಹಾಳೆ ಹಾಕ್ಕೊಂಡ್ರು ಆರಾಮ್ಸೆಯಾಗಿ ಈಸಿಯಾಗಿ ತುಂಬ ಮೆಥಡ್ ಕೂಡ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ಎಂಡ್ವರೆಗೂ ನೋಡಿ. ವಿಡಿಯೋ ಲೆಂತಿಯಾಗಿದೆ ಅಂತ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಹೇಳಿರ್ತಕ್ಕಂಥ ಪ್ರತಿಯೊಂದು ಮೆಥಡ್ನು ನೀವು ಅಪ್ಲೈ ಮಾಡಿದರೆ ಆರಾಮ್ಸೆಯಾಗಿ ನೀವು karjikayina ತುಂಬೋದನ್ನ ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತೀರ. ನಮ್ಮೂರ ಕಡೆ ಅಂತೂ ಚಿಕ್ಕ ಮಕ್ಕಳೇ ತುಂಬಿಡ್ತಾರೆ. ಅಂದರೆ ಅವ್ರ ಮಮ್ಮಿಯವ್ರು ಮಾಡೋ ಟ್ರಿಕ್ನ ನೋಡಿ ನೋಡಿ ಆರಾಮ್ಸೆಯಾಗಿ ಅವರು ಕೂಡ ತುಂಬೋದನ್ನ ಕಲ್ತ್ಕೊಂಡ್ಬಿಡ್ತಾರೆ. ಕೆಲವೊಂದು ಕಡೆ ಎಷ್ಟು ದೊಡ್ಡವರಿದ್ದರೂ ಕೂಡ ಅವ್ರಿಗೆ karjikayina ತುಂಬೋಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಡ್ತಿದ್ದೀನಿ. ಆರಾಮ್ಸೆಯಾಗಿ ಯಾವುದೇ ಡೌಟ್ ಇಲ್ದಂಗೆ ನೀವು ತುಂಬೋದನ್ನ ಕಲ್ತ್ಕೊಂಡ್ಬಿಡ್ಬೋದು. ಒಂದು ಎರಡು karjikayi ನಿಮಗೆ ತುಂಬಬೇಕಾದ್ರೆ ಮಿಸ್ಟೇಕ್ ಆಗ್ಬೋದು, ಆದರೆ 3-4 ತುಂಬೋ ಅಷ್ಟೊತ್ತಿಗೆ ನಿಮಗೊಂದು ಐಡಿಯಾ ಬಂದ್ಬಿಡುತ್ತೆ. ನೋಡೋಣ ಬನ್ನಿ ಇವಾಗ ಯಾವ ಥರ karjikayiಗೆ ಪುಡಿ ಮಾಡೋದಂತ. ನಾನಿಲ್ಲಿ 2 ಬೌಲ್ ಆಗೋವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಹಸಿ ಕೊಬ್ಬರಿ ಇತ್ತಪ್ಪ ಅಂದರೆ ಅದನ್ನು ತುರಿದು ಬಿಸಿಲಲ್ಲಿ ಒಣಗಿಸ್ಕೊಂಬಿಡಿ. ಒಣಗಿಸಿದಾದ್ಮೇಲೆ ಅದು ಒಣ ಕೊಬ್ಬರಿ ಆದಾಗ ನೀವು ಈ karjikayina ಮಾಡ್ಕೋಬೋದು. ಒಣ ಕೊಬ್ಬರಿನೇ ಬೇಕಪ್ಪ ಅಂತ ವೇಟ್ ಮಾಡೋಂಗೇನಿಲ್ಲ. 2 ದಿನ ಏನಾದರೂ ಕೊಬ್ಬರಿ ಒಣಗಿಸ್ಕೊಂಬಿಟ್ರೆ ಸಾಕು. ನಾನಿಲ್ಲಿ ಇದೇ ಬೌಲ್ ಮೆಜರ್ಮೆಂಟಲ್ಲಿ 2 ಬೌಲ್ ಆಗೋವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದಕ್ಕೇ 3/4 ಬೌಲ್ ಆಗೋವಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಕೆಲವೊಬ್ಬರು ಪುಟಾಣಿ ತಗೊಳಲ್ಲ, ಪುಟಾಣಿ ತಗೊಳೋದ್ರಿಂದ ಸ್ವಲ್ಪ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಅಂತ ನಾನು ಪುಟಾಣಿ ತೊಗೊತಿದ್ದೀನಿ. ಅದೇ ಬೌಲ್ ಅಳತೆಯಿಂದ 3/4 ಬೌಲ್ ಆಗೋವಷ್ಟು ಸಕ್ಕರೆ ತೊಗೊತಿದ್ದೀನಿ. ಇದಕ್ಕೇ ಸ್ವಲ್ಪ ಶುಂಠಿ ಪುಡಿ, ಅಂದರೆ ಶುಂಠಿ ಏಲಕ್ಕಿ ಪುಡಿ ಇದರಲ್ಲಿ ಮಿಕ್ಸ್ ಇದೆ, ಹಂಗಾಗಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೇ karjikayiಗೆ ಹಾಳೆ ಹಾಕೋದಂತೀವಲ್ವ, ಆ ಹಾಳೆ ಹಾಕ್ಕೊಳ್ಲಿಕ್ಕೆ ನಾನು 3/4 ಬೌಲ್ ಆಗೋವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಕೆಲವೊಬ್ಬರು ಗೋಧಿ ಹಿಟ್ಟು ತೊಗೊತಾರೆ, ಬಟ್ ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ಫಸ್ಟ್ ಇವಾಗ ನಾವು karjikayiಗೆ ಪುಡಿ ಮಾಡ್ಕೊಂಬಿಡೋಣ ಬನ್ನಿ. ಫಸ್ಟು ನಾನು ಪುಟಾಣಿನ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮಿಕ್ಸಿ ಮಾಡಿದಾದಮೇಲೆ ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳಿ. ಎಲ್ಲನೂ ಒಂದೇ ಸರಿ ಹಾಕ್ಕೊಂಡು ಮಿಕ್ಸಿ ಮಾಡಬೇಡಿ. ಫಸ್ಟೇ ಪುಟಾಣಿ ಮಿಕ್ಸಿ ಮಾಡಿದಾದಮೇಲೆ ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್, ಅಂದರೆ ಏಲಕ್ಕಿ ಶುಂಠಿ ಪೌಡ್ರ್ ಏನು ತೊಗೊಂಡಿದ್ವೋ ಅದನ್ನು ಹಾಕ್ಕೊಂಬಿಡಿ. ಅದು ಹಾಕ್ಕೊಂಡಾದಮೇಲೆ ನೀವು ಲಾಸ್ಟಲ್ಲಿ ಕೊಬ್ಬರಿ ಹಾಕ್ಕೊಂಬಿಡಿ. ಕೊಬ್ಬರಿನ ಫಸ್ಟೆಲ್ಲ ಹಾಕ್ಕೊಂಬಿಟ್ರೆ ಫುಲ್ಲು ನೈಸಾಗಿ ಸಣ್ಣ ಆಗಿಬಿಡುತ್ತೆ. ಸೊ ಹಂಗಾಗಿ ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಅದು ಲಾಸ್ಟಲ್ಲಿ ಹಾಕ್ಕೊಂಡಾದಮೇಲೆ ಒಂದು ಅದಕ್ಕೆ ಬರುತ್ತೆ ನೋಡಿರಿ, ಈ ಥರ ಇರಬೇಕು ಪೌಡರು. ಹಂಗಂದ್ರೇ karjikayi ತಿನ್ನಬೇಕಾದ್ರೆ ಬಾಯಲ್ಲಿ ಸಖತ್ ಟೇಸ್ಟ್ ಕೊಡುತ್ತೆ. ಫುಲ್ಲು ಸಣ್ಣಕ್ಕೆ ರುಬ್ಬಬೇಡಿ, ಹಂಗೆ ರುಬ್ಬಿದರೆ ಅಷ್ಟು ಟೇಸ್ಟ್ ಕೊಡಲ್ಲ, ಪೌಡ್ರ್ ಪೌಡ್ರ್ ಅನಿಸ್ಬಿಡುತ್ತೆ. ಸ್ವಲ್ಪ ಬಾಯಲ್ಲಿ ಕೊಬ್ಬರಿ ಕೊಬ್ಬರಿ ಸಿಗೋ ಥರ ನೀವು ಮಿಕ್ಸಿ ಮಾಡ್ಕೊಳ್ಳಿ, ಹಂಗಂದ್ರೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಬರೀ ಕೊಬ್ಬರಿದೇ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ನೀವು ಪುಟಾಣಿ ಯೂಸ್ ಮಾಡಿ, ಟೇಸ್ಟ್ ಭಾಳ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಪೌಡ್ರನ್ನು ಮಿಕ್ಸಿ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿಟ್ಕೊಂಬಿಡಿ. ಇದನ್ನು ಪೂರ್ತಿ ಸಣ್ಣಗೆ ಮಾಡಬೇಡಿ. ಸಣ್ಣ ನೋಡಿರಿ ಇವಾಗ ಎಲ್ಲನೂ ಮಿಕ್ಸಿ ಆದಮೇಲೆ ಈ ಥರ ಕರೆಕ್ಟಾಗಿ ಒಂದು ಅದಕ್ಕೆ ಬಂದ್ಬಿಡುತ್ತೆ ಪೌಡರು. ಬರೀದೇ ತಿನ್ನೋಕ್ಕಂತೂ ಸಖತ್ ಟೇಸ್ಟ್ ಇರುತ್ತೆ ಇದು. ಬರೀ ಮಕ್ಕಳಿದ್ರಂತೂ ಬರೀ ಬೌಲಲ್ಲಿ ಹಾಕ್ಕೊಂಡು ಈ ಪೌಡ್ರ್ ತಿಂದ್ಬಿಡ್ತಾರೆ, ಅಷ್ಟು ಸೂಪರಾಗಿ ಇದ್ದು ಪೌಡರ್ ರೆಡಿ ಆಗಿಬಿಡುತ್ತೆ. ಇವಾಗ ನಾನು ಮೈದಾ ಹಿಟ್ಟು ಕಲಿಸ್ಕೊತಿದ್ದೀನಿ. ಒಂದು ಬೌಲ್ ಆಗೋವಷ್ಟು ಏನು ಮೈದಾ ತೊಗೊಂಡಿದ್ನೋ ಅದಕ್ಕೆ 1 ಟೀ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಇದಕ್ಕೆ ಒಂಚೂರು ಉಪ್ಪು ಬೇಕಾದ್ರೂ, ಒಂದು ಚಿಟಿಕೆಯಷ್ಟು ಉಪ್ಪು ಬೇಕಾದರೂ ಹಾಕ್ಕೋಬೋದು. ಹಾಕ್ಕೊಂಡಾದಮೇಲೆ ಈ ಥರ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸರಿ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಇದಕ್ಕೆ ಆಲ್ಮೋಸ್ಟು ಗಟ್ಟಿ ಇರಬೇಕು. ನೀವು ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೀವು karjikayi ಹಿಟ್ಟನ್ನ ಎಷ್ಟು ಗಟ್ಟಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮದು karjikayi ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಫಿಲ್ ಮಾಡಬೇಕಾದ್ರೆ ಕೂಡ ಈಸಿ ಆಗುತ್ತೆ. ನೀವೇನಾದರೂ ಮೆತ್ತ ಮೆತ್ತೆ ಕಲಿಸ್ಕೊಂಬಿಟ್ರಿ ಅಂದರೆ karjikayi ಹಾಳೆ ಅಂತೀವಲ್ವ ನಾವು, ಅದು ಮೆತ್ತ ಬಂದ್ಬಿಡುತ್ತೆ, ಅದು ಹಿಡ್ದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಆಲ್ಮೋಸ್ಟು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಗಟ್ಟಿಯಾಗಿ ಕಲಿಸ್ಕೊಳೋದ್ರಿಂದ karjikayi ತುಂಬ ಚೆನ್ನಾಗಿ ಬರುತ್ತೆ. ಎರಡು ಕೈಯಿಂದ ಚೆನ್ನಾಗಿ ನಾದಿ, ನಾದ್ದಂಗೆಲ್ಲ ಹಿಟ್ಟು ಒಳಗಡೆ ಚೆನ್ನಾಗಿ ಸಾಫ್ಟಾಗಿ ಗಟ್ಟಿಯಾಗಿ ಆಗುತ್ತೆ. ನೀವು ಆಲ್ಮೋಸ್ಟ್ ಗಟ್ಟಿಗೆ ಕಲಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮೆತ್ತಗೆ ಮಾತ್ರ ಕಲ್ಸೋಕೆ ಹೋಗಬೇಡಿ. ಮೆತ್ತಗೆ ಕಲ್ಸ್ಕೊಂಡ್ರಿ ಅಂತಂದರೆ karjikayi ಸ್ವಲ್ಪ ಎಡವಟ್ಟಾಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡು ಅದಕ್ಕೆ ಒಂದು ಚೂರೇ ಚೂರು ಕೈಗೆ ಎಣ್ಣೆ ಹಚ್ಕೊಂಡು ಒಂದು ಹಾಫ್ ಆನ್ ಅವರು ನೆನೆಲಿಕ್ಕೆ ಬಿಟ್ಬಿಡಿ. ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೆನ್ಕೊಂಡು ಗಟ್ಟಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಹಿಟ್ಟು ನೆನ್ಕೊಂಡಿದೆ. ಒಂದು ಹಾಫ್ ಆನ್ ಅವರ್ ನೆನ್ಕೊಂಡ್ರೆ ಸಾಕು. ಈ ಅದಕ್ಕಿರಬೇಕು ನಿಮ್ಮ karjikayi ಹಿಟ್ಟು. ಅಕಸ್ಮಾತ್ ನೀವೇನಾದರೂ ಕಲಿಸ್ಬೇಕಾದ್ರೆ ಮೆತ್ತಗೆ ಆಗ್ಬಿಡ್ತಪ್ಪ ಅಂತಂದರೆ ಅದಕ್ಕೊಂದು 2-3 ಟೇಬಲ್ ಸ್ಪೂನ್ ಆಗೋವಷ್ಟು ಮತ್ತೆ ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು 10 ನಿಮಿಷ ನೆನೆಲಿಕ್ಕೆ ಬಿಟ್ಬಿಡಿ. ಮತ್ತೆ ಅದು ಗಟ್ಟಿ ಆಗಿಬಿಡುತ್ತೆ. ನಿಮಗೆ ಉದ್ದ ಕೂಡ ಈಸಿ ಆಗುತ್ತೆ. ಒಂದೊಂದು ಸಾರಿ ಮಿಸ್ಟೇಕ್ ಆಗಿಬಿಡುತ್ತೆ, ಕಲಿಸ್ಬೇಕಾದ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ತೀರಾ, ಸ್ವಲ್ಪ ನೆಂದಂಗೆಲ್ಲ ಅದು ಸ್ವಲ್ಪ ಮೆತ್ತಗೂ ಆಗಿಬಿಡುತ್ತೆ. ಆವಾಗ ನೀವು ಒಂದೆರಡು ಟೇಬಲ್ ಸ್ಪೂನು ಇಲ್ಲ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಗಟ್ಟಿ ಮಾಡ್ಕೊಂಬಿಡ್ರಿ. ಆವಾಗ ಅದು ಒಂದು ಅದಕ್ಕೆ ಕರೆಕ್ಟಾಗಿ ರೆಡಿ ಆಗಿಬಿಡುತ್ತೆ. ನೋಡಿರಿ ಇವಾಗ ಇಷ್ಟಿಷ್ಟೇ ಹುಳಿ ಅಂತೀವಿ ನಾವು ಇದಕ್ಕೆ, ಇಷ್ಟಿಷ್ಟೇ ಒಂದೊಂದೇ ಹುಳಿ ಅಂತಂದು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡಾದಮೇಲೆ ಫಸ್ಟು ಈ ಥರ ಪ್ರೆಸ್ ಮಾಡಿಕೊಂಡು ಇದನ್ನು ಯಾವುದೇ ಕಾರಣಕ್ಕೂ ಫುಲ್ ರೌಂಡು ಕುದ್ದಕ್ಕೆ ಹೋಗಬೇಡಿ. ಈ ಥರ ಉದ್ದು ಕುದ್ಕೊಬೇಕು. ಫಸ್ಟಿಗೆ ನೀವು ರೌಂಡ್ ಕುದ್ಕೊಂಬಿಟ್ರೆ ಅದು ಹಾಳೆ ಅಗಲವಾಗಿ ಬಂದ್ಬಿಡುತ್ತೆ. ಸೊ ಹಂಗಾಗಿ ನೀವು ಈ ಥರ ಉದ್ದಕ್ಕೇ ಉದ್ಕಂತ ಹೋಗಬೇಕು. ನೀವು ಆದಷ್ಟು ಉದ್ದಕ್ಕೆ ಉದ್ಕೊಳ್ಳಿ. ಅಗಲಕ್ಕೇನಾದರೂ ಉದ್ಕೊಂಡ್ರಪ್ಪ ಅಂತಂದರೆ ಅದು karjikayi ಶೇಪ್ ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ವಲ್ಪ ಉದ್ದಕ್ಕೆ ಉದ್ಕೊಳ್ಳಿ. ಕೆಲವೊಬ್ಬರಿಗೆ ಹೊಸ್ದಾಗಿ ಟ್ರೈ ಮಾಡೋರಿಗೆ ಸ್ವಲ್ಪ ಚಿಕ್ಕದೇ ಮಾಡ್ಕೊಳ್ಳಿ. ಚೆನ್ನಾಗಿ ನಿಮಗೆ ತುಂಬಕ್ಕೆ ಫಿಲ್ ಮಾಡೋಕ್ಕೆಲ್ಲ ಬಂತಪ್ಪ ಅಂತಂದರೆ ನೀವು ಉದ್ದಕ್ಕೆ ಟ್ರೈ ಮಾಡಿ. ನಮ್ಮೂರ ಕಡೆ ಅಂದರೆ ಉತ್ತರ ಕರ್ನಾಟಕ ಸೈಡೆಲ್ಲ karjikayi ಅಂತಂದರೆ ಆಲ್ಮೋಸ್ಟು ಫುಲ್ಲು ಉದ್ದಕ್ಕೇ ಇರ್ತವೆ. ಕೆಲವೊಂದು ಊರ ಕಡೆ ಚಿಕ್ಕ ಚಿಕ್ಕದಾಗಿ ಮಾಡ್ತಾರೆ. ನಮ್ಮೂರ ಕಡೆ ಅಂದರೆ ಉತ್ತರ ಕರ್ನಾಟಕ ಸೈಡಂತೂ karjikayi ಅಂತ ಬಂತಪ್ಪ ಅಂದರೆ ಈ ಥರ ನಾವು ಉದ್ದಕ್ಕೆ ಮಾಡೋದು. ನೋಡಿರಿ ಇವಾಗ ಮತ್ತೊಂದು ಹುಳಿ ತೊಗೊಂಡು ಮತ್ತೆ ಇನ್ನೊಂದು ಕನ್ಫ್ಯೂಸ್ ಆಗ್ಲಾರ್ದಂಗೆ ನಿಮಗೆ ಉದ್ದಿ ತೋರಿಸ್ತಿದ್ದೀನಿ. ಫಸ್ಟು ಹುಳಿ ಈ ಥರ ತೊಗೊಂಡು ಸ್ವಲ್ಪನೇ ಹಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಆ ತೊಗೊಂಡಿರ್ತಕ್ಕಂಥ ಹುಳಿನ ಪ್ರೆಸ್ ಮಾಡ್ಕೊಂಬಿಡಿ. ಆ ಹಿಟ್ಟನ್ನ ಪ್ರೆಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಅದು ಅಗಲ ಆಗ್ಬಿಡುತ್ತೆ. ಅಷ್ಟೇ ಶೇಪೇ ಸಾಕು. ಅದನ್ನು ನೀವು ಉದ್ದಕ್ಕೆ ಮಾಡ್ಕೊತ ಹೋಗ್ಬೇಕಷ್ಟೇ. ಅಗಲವಾಗಂತೂ ಮಾಡಲಿಕ್ಕೆ ಹೋಗಬೇಡಿ. ಅಗಲವಾಗಿ ಮಾಡಿದ್ರಿ ಅಂತಂದರೆ ನೀವು ಪುಡಿನ ಅದರಲ್ಲಿ ಫಿಲ್ ಮಾಡಿ ತುಂಬಲಿಕ್ಕೆ ಬರೋದಿಲ್ಲ, ಮತ್ತು ಅದು ಶೇಪ್ ಕೂಡ ಚೆನ್ನಾಗಿ ಬರಲ್ಲ. ಸೊ ಹಂಗಾಗಿ ನೀವು ಈ ಥರ ಉದ್ದಕ್ಕೆ ಉದ್ಕೊಳ್ಳಿ. ಉದ್ದಬೇಕಾದ್ರೇ ಇದಕ್ಕೆ ಒಂದು ಟ್ರಿಕ್, ಲಟ್ಟಣಿಗೆ ತಗೊಂಡು ಈ ಥರ ಮುಂದಕ್ಕೆ ಮೂವ್ ಮಾಡಿದರೆ ಕರೆಕ್ಟಾಗಿ ಅದು ಒಂದು ಶೇಪಿಗೆ ಬಂದ್ಬಿಡುತ್ತೆ. ಎಲ್ಲ ಹಾಳೆನೂ ಇದೇ ಥರನೇ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಟ್ರೈ ಮಾಡಿದವ್ರಿಗೆ ಒಂದು ಎರಡು ಹಾಳೆಗಳು ಮಿಸ್ಟೇಕ್ ಆಗ್ಬೋದು. ಆಮೇಲೆ ಮೂರನೇದು ನೀವೇನಾದರೂ karjikayi ಹಾಳೆ ಹಾಕಬೇಕಾದ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮ್ಸಾಗಿ ಈಸಿಯಾಗಿ ಮಾಡ್ಬೋದು. ನೀವೇನಾದರೂ ಈ ವಿಡಿಯೋ ನೋಡಿ ಏನಾದರೂ ಟ್ರೈ ಮಾಡಿದ್ರಪ್ಪ ಅಂದರೆ ಎಲ್ಲೂ ಮಿಸ್ಟೇಕ್ ಆಗಲಾರ್ದಂಗೆ ನೀವು ಕರ್ಜಿಕಾಯಿನ ಮಾಡ್ಬೋದು. ನೋಡಿರಿ, ಇವಾಗ ನಾನು ಎಲ್ಲ ಹಾಳೆನೂ ಇದೇ ಥರನೇ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೀವು ಫಸ್ಟ್ ಟೈಮ್ ಟ್ರೈ ಮಾಡೋರಾದರೆ ಈ ಥರ ಚಿಕ್ಕದಾಗಿ ಮಾಡ್ಕೊಳ್ಳಿ. ಹಾಳೆನ ಚಿಕ್ಕದಾಗಿ ಮಾಡಿಕೊಂಡ್ರೆ ನಿಮಗೆ ಫಸ್ಟ್ ಟೈಮ್ ಮಾಡೋರಿಗೆ ಫಿಲ್ ಮಾಡೋಕ್ಕೆ ಕೂಡ ಈಸಿ ಆಗುತ್ತೆ. ಸೊ ಹಂಗಾಗಿ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಮಾಡಿ ಕೂಡ ತೋರಿಸ್ತಿದ್ದೀನಿ. ಇಷ್ಟು ಉದ್ದ ಇದ್ದರೆ ಸಾಕು ನೀವು ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ. ಇವರು ಕೂಡ ಆರಾಮ್ಸಾಗಿ ಟ್ರೈ ಮಾಡ್ಬೋದು. ಅಷ್ಟು ಹಾಳೆನೂ ಈ ಥರ ಒಂದು ಮಣಿ ಮೇಲೆ ಹಾಕ್ಕೊಂಬಿಡಿ. ಒಂದಕ್ಕೊಂದು ಅಂಟ್ಕೊಂಬಿಡುತ್ತೆ, ಒಂದ್ರ ಮೇಲೆ ಒಂದು ಹಾಕ್ಕೊಂಬಿಟ್ರೆ. ಸೊ ಹಂಗಾಗಿ ನೀವು ಫಸ್ಟಿಗೆ ಒಂದು ಒಬ್ಬರು ಮಾಡೋರಿದ್ದರೆ ಒಬ್ಬರು ಉದ್ದೋರು ಇರಬೇಕು. ಭಾಳ ಮಾಡೋರಿತ್ತಪ್ಪ ಅಂದರೆ, ಇಲ್ಲ ನಾವು ಸ್ವಲ್ಪನೇ ಮಾಡ್ತಿದ್ದೀವಿ, ಸ್ವಲ್ಪ ಜನಕ್ಕೆ ಮಾಡ್ತಿದ್ದೀವಿ ಅಂತಂದರೆ ನೀವು ಒಂದು ಹತ್ತತ್ತು ಹಾಳೆ ಅಷ್ಟೇ ಹಾಕ್ಕೊಂಬಿಡಿ. ಹಾಕ್ಕೊಂಡಾದಮೇಲೆ ಈ ಥರ ಫಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ನೀವು ಕಲಸಿರೋ ಹಿಟ್ಟನ್ನೆಲ್ಲ ಒಂದೇ ಸರಿ ಉದ್ಕೊಂಡು ಒಂದೇ ಸರಿ ಮಾಡ್ಕೊಂಬಿಡ್ತೀನಿ ಅಂದರೆ ಹಾಳೆಗಳು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೀವು ಫಸ್ಟು ಒಂದು ಹತ್ತತ್ತೆ ಅಂದರೆ 10 10 ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಈ ಥರ ಫಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೋಡಿರಿ, ಇವಾಗ ನಾನು ಕೈಯಲ್ಲಿ ಹಾಕ್ಕೊಂಡು ಹಾಳೆನ ಇದರೊಳಗೆ ಪುಡಿ ಹಾಕ್ಕೊಂಡು ನಾನಿಲ್ಲಿ ಒಂದು ಚಿಕ್ಕದು ಪಿಂಕ್ ಕಲರ್ ಬೌಲಲ್ಲಿ ನೀರು ಹಾಕ್ಕೊಂಡಿದ್ದೀನಲ್ವ, ಅದು karjikayi ಹಾಳೆ ಗಟ್ಟಿಯಾಗಿ ಅಂದರೆ ತುದಿಗಳು ಎಣ್ಣೆಲಿ ಹಾಕಿದ ತಕ್ಷಣ ಓಪನ್ ಆಗಬಾರ್ದು. ಆ ಥರ ಓಪನ್ ಆಗಲಾರ್ದಕ್ಕೆ ನಾನು ಅದರೊಳಗೆ ನೀರು ಮತ್ತು ಮೈದಾ ಹಿಟ್ಟು ಕಲಿಸ್ಕೊಂಡು, ನಿಮ್ಮ ಮನೇಲಿ ಏನಾದರೂ ಇಯರ್ ಬಡ್ಸ್ ಇತ್ತಂದರೆ ಅದನ್ನು ಬೇಕಾದ್ರೂ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಒಂದು ಕಡ್ಡಿಗೆ ಕಾಟನ್ ಅಂದರೆ ಹತ್ತಿ ಅಂತೀವಲ್ಲ, ಅದನ್ನು ಸುತ್ತಕೊಂಡು ಕೂಡ ಇದಕ್ಕೆ ಫಿಲ್ಲಿಂಗ್ ಮಾಡಿದಾದಮೇಲೆ ಅದಕ್ಕೆ ಹಚ್ಚಲಿಕ್ಕೆ ತೊಗೋಬೋದು. ನಾನಿಲ್ಲಿ ಇಯರ್ ಬಡ್ಸ್ ಇದ್ದಂತ ತೊಗೊಂಡಿದ್ದೀನಿ. ಅದನ್ನು ಹಚ್ಚೋದ್ರಿಂದ ನೀವು ಮಾಡಿರ್ತಕ್ಕಂಥ karjikayi ಓಪನ್ ಆಗಲ್ಲ. ಇದನ್ನು ಕಂಪಲ್ಸರಿ ತೊಗೊಂಡ್ಲೇಬೇಕು. ನೋಡಿರಿ, ಇವಾಗ ಯಾವ ಥರ ಫಿಲ್ ಮಾಡೋದು ಕೂಡ ಹೇಳ್ತೀನಿ. ಫಸ್ಟು ಕೈನ ಫಿಂಗರ್ ಮಿಡ್ಲು ನೀವು ಹಾಕಿರ್ತಕ್ಕಂಥ ಹಾಳೆ ಹೋಗಬೇಕು. ಆ ಫಿಂಗರ್ ಮಿಡ್ಲು ಹೋದಾಗ ಅಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಸಿಗುತ್ತೆ ನಿಮಗೆ. ನೋಡಿರಿ, ಇವಾಗ ಆವಾಗ ಕೈನ ಒಂಚೂರು ಮಡ್ಚೋ ಥರ ಮಾಡಬೇಕು. ಅಂದರೆ ಅಂಗೈನ ಮಡ್ಚೋ ಥರ ಮಾಡಿದರೆ ಅದರೊಳಗೆ ಅದು ಕರೆಕ್ಟಾಗಿ ಹಾಳೆ ಕುತ್ಕೊಳ್ಳುತ್ತೆ. ಕುತ್ಕೊಂಡಾದಮೇಲೆ ನೀವೇನು ಪೌಡರ್ ರೆಡಿ ಮಾಡಿ ಇಟ್ಕೊಂಡಿರ್ತೀರೋ ಆ ಪೌಡ್ರನ್ನ ಎಷ್ಟು ಬೇಕು ಅಂದರೆ ಸ್ವಲ್ಪನೇ ಒಂದು ಟೀ ಸ್ಪೂನ್ ಹಾಕಿದರೆ ಸಾಕು, ಇಲ್ಲ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಪೌಡ್ರ್ ಹಾಕ್ಕೊಂಡು ಅದನ್ನು ಫಿಲ್ಲಿಂಗಿಗೆ ಅಂದರೆ ನಿಮಗೆ ಅದು ಗೊತ್ತಾಗುತ್ತೆ ಹಾಳೆ ಒಳಗೆ ನಾವು ಎಷ್ಟು ಪೌಡರ್ ಹಾಕ್ಕೋಬೇಕಂತಂದು. ನೋಡಿರಿ, ಇವಾಗ ಹಾಕ್ಕೊಂಡಾದಮೇಲೆ ಅದನ್ನು ಹಚ್ಕೊಂಬಿಡಿ. ಹಚ್ಕೊಂಡಾದಮೇಲೆ ಅಂದರೆ ನೀರಿಂದ ಏನು ನೀವು ರೆಡಿ ಮಾಡಿರ್ತೀರೋ ಗಮ್ಮು ಅದು ಹಚ್ಕೊಂಡಾದಮೇಲೆ ಈ ಥರ ಎರಡು ಫಿಂಗರ್ ಮಿಡ್ಲು ಅಂದರೆ ಇಟ್ಕೊಂಡಿರ್ತೀರಲ್ವ, ಅದನ್ನು ಮೂವ್ ಮಾಡ್ತಾ ಹೋಗಬೇಕು. ಆ ಕಡೆ ಈ ಕಡೆ ಫಿಂಗರು ಮೂವ್ ಆಗ್ತಿರಬೇಕು. ಈ ಥರ ಅದರಲ್ಲಿ ಹಾಕಿರ್ತಕ್ಕಂಥ ಹಿಟ್ಟನ್ನ ನೀವು ಪ್ರೆಸ್ ಮಾಡ್ತಾ ಹೋಗಬೇಕು. ಮಾಡ್ತಾ ಹೋದಂಗೆಲ್ಲ ಅದು ಮೂವ್ ಆಗುತ್ತೆ. ಮೂವ್ ಆದಂಗೆಲ್ಲ ನೀವು ಈ ಥರ ಫಿಂಗರಿಂದ ಪ್ರೆಸ್ ಮಾಡ್ತಾ ಹೋಗಿ, ಅದು ಕರೆಕ್ಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ನೀವು ಎಣ್ಣೆಲಿ ಹಾಕಿದ ತಕ್ಷಣ ಒಡೆಯಲ್ಲ, ಅಂದರೆ ಓಪನ್ ಆಗಲ್ಲ. ಅಕಸ್ಮಾತ್ ನಿಮ್ಮ ಕೈ ಏನಾದರೂ ಒದ್ದೆ ಆಗಿತ್ತಪ್ಪ ಫಿಲ್ ಮಾಡಬೇಕಾದ್ರೆ ಅಂತಂದರೆ, ನೀವು ಸ್ವಲ್ಪನೇ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಅದನ್ನು ಎಲ್ಲಿ ಮೆತ್ತಗೆ ಅನಿಸಿತ್ತು ಅಂದರೆ, ಎಲ್ಲಿ ಒದ್ದೆ ಆಗಿ ಅದು ಹಿಟ್ಟೆಲ್ಲ ಮೆತ್ತ ಮೆತ್ತಗೆ ಅನಿಸಿರುತ್ತೋ ಅಲ್ಲಿ ನೀವು ಮೈದಾ ಹಿಟ್ಟು ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡಿದರೆ ಅದು ಕರೆಕ್ಟಾಗಿ ಈ ಥರ ಕುತ್ಕೊಂಡ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನೀವು ಎಣ್ಣೆಗೆ ಹಾಕಿದ ತಕ್ಷಣ ಓಪನ್ ಆಗಲ್ಲ. ನೀವು ಓಪನ್ ಆಗಲಾರ್ದಂಗೆ ಚೆನ್ನಾಗಿ ಟೈಟಾಗಿ ಅದನ್ನು ಪ್ರೆಸ್ ಮಾಡ್ತಾ ಹೋಗಿ. ಪ್ರೆಸ್ ಮಾಡ್ದಂಗೆಲ್ಲ ಅದು ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಎಲ್ಲ ಕರ್ಜಿಕಾಯಿನೂ ಇದೇ ಥರನೇ ಫಿಲ್ ಮಾಡಿ. ಫಿಲ್ ಮಾಡಿದ ಮೇಲೆ ನೀವು ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಬಿಡಿ. ಇವೇನು ಫಿಲ್ ಮಾಡಿದವೇನೋ ಮೆತ್ತಗಾಗಲ್ಲ. ಒಂದ್ರ ಪಕ್ಕ ಒಂದೊಂದು ಚೂರು ಚೂರು ಗ್ಯಾಪ್ ಬಿಟ್ಟು ಎಲ್ಲನೂ ಇಟ್ಕೊಂತ ಹೋಗ್ಬಿಡಿ. ಇವಾಗ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದವ್ರಿಗೆ ಚಿಕ್ಕದ ಹಾಳೆ ಹಾಕಿ ತೋರಿಸಿದ್ನಲ್ವ, ಅದನ್ನು ಕೂಡ ಫಿಲ್ ಮಾಡಿ ತೋರಿಸ್ತೀನಿ ನೋಡಿರಿ. ಇವಾಗ ಒಂದು ಚಿಕ್ಕ ಹಾಳೆಗೆ ನೀವು 1 ಸ್ಪೂನ್ ಆಗುವಷ್ಟು ಇದು ಏನು ಪೌಡ್ರ್ ರೆಡಿ ಮಾಡಿ ಇಟ್ಕೊಂಡಿದ್ರು ಅದನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಡಾದ್ಮೇಲೆ ಈ ಥರ ನೋಡಿರಿ, ಫಿಲ್ ಮಾಡಿ ಪ್ರೆಸ್ ಮಾಡ್ತಾ ನೀರೆಲ್ಲ ಹಚ್ಕೊಂಡು ಈ ಥರ ಪ್ರೆಸ್ ಮಾಡಿಬಿಟ್ರೆ ಈಸಿಯಾಗಿ ಬರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡಿದವ್ರಿಗೆ ಚಿಕ್ಕ ಚಿಕ್ಕದಾಗಿ ಈ ಥರ ಟ್ರೈ ಮಾಡಿ. ಅಕಸ್ಮಾತ್ ನಿಮಗೆಲ್ಲನೂ ನೀಟಾಗಿ ಬಂತಪ್ಪ ಅಂದರೆ ದೊಡ್ಡ ದೊಡ್ಡ ಹಾಳೆ ಅಂದರೆ ಉದ್ದುದ್ದಕ್ಕೆ ಹಾಕ್ಕೊಂಡು ಟ್ರೈ ಮಾಡ್ಬೋದು, ಸೂಪರಾಗಿ ಬರುತ್ತೆ. ಇವಾಗೆಲ್ಲ ಫಿಲ್ಲಿಂಗ್ಸು ಈ ಥರ ಆದಮೇಲೆ ರೆಡಿ ಮಾಡಿದ್ದಾದಮೇಲೆ ಎಲ್ಲನೂ ಒಂದು ಕಡೆ ಜೋಡಿಸ್ಕೊಂಬಿಡಿ. ಜೋಡಿಸ್ಕೊಂಡಾದ್ಮೇಲೆ ನೋಡಿರಿ, ಇವಾಗ ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ. ಇದೇ ಶೇಪಲ್ಲಿ ಬಂದಿದ್ದರೆ ಮಾತ್ರನೇ ಇದಕ್ಕೆ ನಾವು ಪರ್ಫೆಕ್ಟಾಗಿರ್ತಕ್ಕಂಥ karjikayi ಅನ್ನೋದು. ನಾವು ಚಿಕ್ಕದಾಗಿ ಯಾವತ್ತೂ ಮಾಡಲ್ಲ, ಈ ಥರ ಉದ್ದುದ್ದಕ್ಕೇ ಮಾಡೋದು. ಹಿಂಗೆ ಮಾಡಿದ್ರೇ ಸೂಪರಾಗಿರುತ್ತೆ. ಇವಾಗ ಕರ್ಜಿಕಾಯಿನ ಫ್ರೈ ಮಾಡೋಣ ಬನ್ನಿ. ಎಣ್ಣೆ ಚೆನ್ನಾಗಿ ಕಾಸ್ಕೊಂಬಿಡಿ. ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆ ಕಾದಿರಬೇಕು. ಚೆನ್ನಾಗಿ ಕಾದಾದಮೇಲೆ ನೀವು ಒಂದೊಂದೇ ಈ ಥರ ಬಿಡ್ತಾ ಹೋಗಿ. ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಕೂಡ ಚೆನ್ನಾಗಿ ಕಲರ್ ಕೂಡ ಸಖತ್ತಾಗಿ ಬರುತ್ತೆ. ಸೊ ಹಂಗಾಗಿ ನೀಟಾಗಿ ಫ್ರೈ ಮಾಡಿ, ಅರ್ಧ ಬರ್ಧನೇ ಫ್ರೈ ಮಾಡಿ ತೆಗಿಬೇಡಿ. ಈ ಥರ ಗೋಲ್ಡನ್ ಕಲರ್ ಬರಬೇಕು. ಮತ್ತೊಂದು ಸ್ಟೆಪ್ ಕೂಡ ನಿಮಗೆ ಫ್ರೈ ಮಾಡಿ ತೋರಿಸ್ತಿದ್ದೀನಿ ನೋಡಿರಿ. ಇವಾಗ ಎಲ್ಲವನ್ನೂ ಇದೇ ಥರನೇ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಯಲ್ಲಿ ಏನು ತಕ್ಕೊಂಡಿರ್ತೀರಲ್ವ ಅದನ್ನು ಮುಚ್ಚಿಡೋಕ್ಕೆ ಹೋಗಬೇಡಿ, ಸ್ವಲ್ಪ ಆರಲಿಕ್ಕೆ ಬಿಡಿ. ಆಲ್ಮೋಸ್ಟ್ ಎಣ್ಣೆಲಿ ಫ್ರೈ ಮಾಡಿರ್ತಕ್ಕಂಥ ಕರ್ಜಿಕಾಯಿನ ನೀವು ಮಾಡಿದ ತಕ್ಷಣವೇ ಒಂದು ಪ್ಲೇಟಿಂದ ಮುಚ್ಚಿಟ್ಬಿಟ್ರೆ ಅವು ಮೆತ್ತಗಾಗ್ಬಿಡ್ತವು. ಸೊ ಹಂಗಾಗಿ ಹಂಗೆ ಓಪನಲ್ಲೇ ಬಿಡಿ. ಗಾಳಿಯಲ್ಲಿ ಸ್ವಲ್ಪ ಓಪನಲ್ಲಿ ಬಿಟ್ಟಾಗ ಅವು ಕ್ರಿಸ್ಪಿಯಾಗಿ ಆಗುತ್ತೆ. ನೀವು ಹಂಗೆ ಕ್ಲೋಸ್ ಮಾಡಿಬಿಟ್ರಪ್ಪ ಅಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಆಮೇಲೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ನೋಡಿರಿ, ಇವಾಗ ಎಷ್ಟು ಸೂಪರಾಗಿ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬಂದಿದೆ. ಫುಲ್ಲು ಒತ್ತಿಸ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಈ ಥರ ಫ್ರೈ ಮಾಡಿ.
ಫ್ರೈ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಮುಚ್ಚಲಿಕ್ಕೆ ಹೋಗಬೇಡಿ, ಆರಲಿಕ್ಕೆ ಬಿಟ್ಬಿಡಿ. ಆರಿದ ಮೇಲೇ ಇದು ಟೇಸ್ಟ್ ಕೂಡ ತಿನ್ನಲಿಕ್ಕೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ karjikayi ತಿನ್ನೋದಕ್ಕಿಂತ ಸ್ವಲ್ಪ ತಣ್ಣಗಾದ್ಮೇಲೆ ತಿಂದ್ರೇ ಅದು ಕ್ರಿಸ್ಪಿನೆಸ್ಸು ಮತ್ತು ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ. ನೋಡಿರಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ಫುಲ್ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಇದೆಲ್ಲ ಆರಿದ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ, ಅದಕ್ಕಿಂತ ಮುಂಚೆನೇ ನೀವು ಹಾಕಿಟ್ಕೊಳಕ್ಕೆ ಹೋಗಬೇಡಿ. ಎಲ್ಲ karjikayiನೂ ಈ ಥರ ಜೋಡಿಸ್ಕೊಳ್ಳಿ. ಅಕಸ್ಮಾತ್ ನೀವೇನಾದರೂ ವರಮಹಾಲಕ್ಷ್ಮಿ ಇಲ್ಲ ಯಾವುದಾದ್ರೂ ಪೂಜೆಗೇನಾದರೂ ನೀವು ಮುಂದೆ ಇಡಬೇಕಪ್ಪ ಅಂತಂದರೆ ಈ ಥರ ಉದ್ದುದ್ದಕ್ಕೆ ಮಾಡಿದರೆ ಸಖತ್ತಾಗಿ ಕಾಣಿಸುತ್ತೆ, ಲುಕ್ ಅಂತೂ ಸೂಪರಾಗಿ ಬರುತ್ತೆ. ಈ ಥರ ಜೋಡಿಸ್ಕೊಂಡ್ರಂತೂ ಮುಂದೆ ತಟ್ಟೆ ಅಂದರೆ ಪ್ಲೇಟ್ನ ದೇವ್ರ ಮುಂದೆ ನೈವೇದ್ಯಕ್ಕೆ ಇಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಈ ಥರ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಗಳೆಲ್ಲ ಬಂದಾಗಂತೂ ಸಖತ್ತಾಗಿರುತ್ತೆ ಈ karjikayi ಮಾಡಿದರೆ. ನೋಡ್ರಿ ಇವಾಗ ಓಪನ್ ಮಾಡಿ ಕೂಡ ತೋರಿಸ್ತಿದ್ದೀನಿ, ಒಳಗಡೆ ಎಷ್ಟು ಚೆನ್ನಾಗಿ ಬೆಂದ್ಕೊಂಡು ಮತ್ತು ಪುಡಿ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಕ್ರಿಸ್ಪಿಯಾಗಿ ಬಂದಿತ್ತು. ಇವಾಗ ನಾನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತಿದ್ದೀನಿ. ನೀವೇನಾದರೂ ಈ ವಿಡಿಯೋ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ thank you.